ಕೆಲವು ಹಿರಿಯರ ಸ್ವಾನುಭವ ನುಡಿಗಳು. ನಿಮ್ಮ ಜೀವನದ ಒಳ್ಳೆ ಜಾಣ್ಮೆಯ ಮಾತು ನೀವು ಹೇಳಿದ್ದು ಏನು? ನನ್ನನ್ನು ನಂಬು ಎಂದು ಹೇಳಿದವರನ್ನು ಖಂಡಿತ ನಂಬಬೇಡಿ. ನಿಮ್ಮ ಜೀವನದ 20ನೇ ವರ್ಷದಲ್ಲಿ ಹೇಳಿದ ಮಾತು. ಬೇರೆಯವರು ಶುರು ಮಾಡುವ ಮೊದಲು ನೀವು ನಿಮಗಾಗಿ ಚಪ್ಪಾಳೆ ಮಾಡಿ. ಶಾಂತಿಯಿಂದ ಇರಬೇಕಾದರೆ ಏನು ಮಾಡಬೇಕು? ಅನವಶ್ಯಕ ಉತ್ತರ ಕೊಡಬೇಡಿ, ವಿಶೇಷವಾಗಿ ಸಂಬಂಧಿಕರಿಗೆ. ಯಾರನ್ನು ಹೆಚ್ಚು ನಂಬುತ್ತೀರಾ? ನನ್ನದೇ ನಿರಾಶೆಗಳು, ಅದು ನನ್ನನ್ನು ಕೆಳಗೆ ಬೀಳಲು ಬಿಡಲಿಲ್ಲ. ನಿಮ್ಮ ಭಾವನೆಗಳನ್ನು ಯಾಕೆ ಯಾರ ಜೊತೆಯೂ ಹಂಚಿಕೊಳ್ಳುತ್ತಿಲ್ಲ? ಯಾಕೆಂದರೆ ಜನರು ಸಾಂತ್ವನಕ್ಕಾಗಿ ಕೇಳುವುದಿಲ್ಲ, ಅವರು ಬೇರೆಯವರಿಗೆ ಹೇಳುವುದಕ್ಕಾಗಿ ಕೇಳುತ್ತಾರೆ. ದೊಡ್ಡ ಕನಸು ಕಾಣುವವರಿಗೆ ಸಂದೇಶವೇನು? ಮೌನವಾಗಿ ಬೆಳೆ. ಕೆಲವೊಮ್ಮೆ ಆಶೀರ್ವಾದವೂ ಅಸೂಯೆಯಿಂದ ಇರಬಹುದು. ಇಷ್ಟರವರೆಗೆ ನಿರಾಶೆ ಆಗದ ವಿಷಯ ಏನು? ಚಹಾ, ಅದರ ರುಚಿ ಬದಲಾಗಿಲ್ಲ. ಮನುಷ್ಯರನ್ನು ನಂಬಲಾಗಲ್ಲ. ನಿಮಗೆ ಮದುವೆ ಏನು ಕಲಿಸಿತು? ಮೌನ ಶಾಂತಿ. ಹೆಂಡತಿ ಜೊತೆ ಜಗಳದ ನಂತರದ ಮೌನ ಬಹಳ ಅಪಾಯ. ಯಾವಾಗ ಜನ ನಿಮ್ಮನ್ನು ಹೊಗಳುತ್ತಾರೆ? ಸತ್ತ ಮೇಲೆ. ಸತ್ತಾಗ ನೀವು ಪ್ರಪಂಚದ ಅತ್ಯುತ್ತಮ ವ್ಯಕ್ತಿಯಾಗುತ್ತೀರಿ. ಯಾವ ವಿಷಯ ಯುವಕರು ಕಲಿಯಬೇಕು? ಇಲ್ಲ ಹೇಳಲು. ಜನ ಉಪಯೋಗಿಸಿಕೊಂಡು ಆಗದಾಗ ಬೈಯುತ್ತಾರೆ. ಜನರು ಹೇಳುವ ಅತ್ಯಂತ ದೊಡ್ಡ ಸುಳ್ಳು ಏನು? ಚೆನ್ನಾಗಿದ್ದೇನೆ. ನಮ್ಮ ಕಷ್ಟಗಳನ್ನು ವಿವರಿಸುವುದರಿಂದ ಇದು ಸುಲಭ. ಈಗಿನ ಯುವಕರಿಗೆ ಸಂದೇಶವೇನು? ನಿದ್ದೆ ಮಾಡಿ, ಹೆಚ್ಚಿನ ಸಮಸ್ಯೆ ತಪ್ಪುತ್ತದೆ. ಈ ಅದ್ಭುತ ಜೀವನಾನುಭವ ಮಾತುಗಳು ನಮಗೆ ದಾರಿದೀಪವಾಗಬಲ್ಲವು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.